Hello everyone, you are watching News Insights. Let's watch today's news updates.
ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿ ಬರಲಿಕ್ಕೆ ಇಲ್ಲಿ ಕೂತಿರ್ತಕ್ಕಂಥ ಗಣ್ಯರು ಕಾರಣ ಅಂತ ನೀವು ಅಂದ್ಕೊಂಡಿದ್ದೀರಿ. ಇವರೆಲ್ಲರೂ ಇಷ್ಟು ನಗುಮುಖದಿಂದ ಇರಲಿಕ್ಕೆ ನೀವೇ ಕಾರಣ. ಈ ಸಭಿಕರಿಲ್ಲ ಅಂತ ಹೇಳಿದ್ರೆ ಯಾವ ಸಭೆ ನಡೆಯೋದಿಲ್ಲ, ಯಾವ ಕಾರ್ಯಕ್ರಮಕ್ಕೆ ಕಳೆಗಟ್ಟೋದಿಲ್ಲ, ಯಾವ ಕಾರ್ಯಕ್ರಮವೂ ಚಂದ ಮೂಡಿ ಬರೋದಿಲ್ಲ. ಅದಕ್ಕಾಗಿ ನೀವು ಇಷ್ಟೊತ್ತು ಕೂತು ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಿ. ಈ ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು ಕಾರ್ಯಕ್ರಮದ. ಬಾಳಿಯಾನು ಅಂತೇಳಿ. ಸೊ ಆದಂಥ ರಿಷಬ್ ಶೆಟ್ಟಿಯವರು ಮತ್ತು ಅರುಣ್ ಯೋಗಿರಾಜ್ ಅವರು ನನಗಿವತ್ತು ತಾಳ್ಮೆ ಒಳಗಡೆ ನಾನು ತಳ್ಕೊಂಡಿರ್ಬೇಕು ಅನ್ನುವ ಥರ ಇತ್ತು. ನಿಮ್ಮೆಲ್ಲರ ಪರವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಸಬರವೆಂಬುದು ನೆರೆ ಸೈರಿಸಲಾರ್ಪಡೆ ಪರ.
Come forward.
One second, sir.
ನಮ್ಮ ಇಲಾಖೆಯ ಮುಖ್ಯ ಆಯುಕ್ತರಾದ ಆಶೀಶ್ ಚಂದನ್ ಅವರು ಮೊಮೆಂಟೋ.
ಸೀಮಾ ಸುಂಕ ಇಲಾಖೆಯಿಂದ ಕನ್ನಡ ರಾಜ್ಯೋತ್ಸವದ ಒಂದು ಸಂಭ್ರಮ. ಇಲ್ಲಿನ ಕನ್ನಡ ಸಂಘ ಪ್ರಾರಂಭ ಆಗಿ 25 ವರ್ಷ ಆಗಿದೆ. ಕನ್ನಡಿಗರೆಲ್ಲರೂ ಮತ್ತು ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಒಂದು ರಾಜ್ಯೋತ್ಸವದ ಒಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ನನ್ನನ್ನು ಮತ್ತು ಅರುಣ್ ಯೋಗಿರಾಜ್ ಅವರನ್ನು ಕೂಡ ಅತಿಥಿಗಳಾಗಿ ಕರೆದಿದ್ರು. ಭಾಳ ಖುಷಿಯಿಂದ ನಾವು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರೆಲ್ಲ ಕಾರ್ಯಕ್ರಮವನ್ನು ನೋಡಿ ತುಂಬ ಖುಷಿಯಾಗಿದೆ. ಸೊ ಎಲ್ಲರ ಜೊತೆಗೆ ಬೆರೆತು ಇಲಾಖೆಯವರು ಈ ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದು ಭಾಳ ಖುಷಿಯಾಯಿತು. ನಮ್ಮೆಲ್ಲರಿಗೂ ಶುಭಾಶಯಗಳು. Thank you.
ಇಲಾಖೆ GST department ಅವರಿಗೆ ಆಗಲೇ ಹೇಳಿದಾಗೆ ನಾವೆಲ್ಲ ಕನ್ನಡಿಗರು ಭಾಳ ತಾಳ್ಮೆ ಉಳ್ಳವರು. ಎಲ್ಲರನ್ನೂ ನಮ್ಮವ್ರನ್ನಾಗಿ ಪ್ರೀತಿಸಿ ಅವರಲ್ಲಿ ನಮ್ಮೊಬ್ಬರಾಗಿ ನಮ್ಮಲ್ಲಿ ಅವರನ್ನು ಒಂದಾಗಿಸಿಕೊಂಡು ಒಂದು ಸುಂದರ ಕಲೆ ಮತ್ತು ಸಂಸ್ಕೃತಿಯ ಒಳಗೊಂಡು ನಮ್ಮ ಕರ್ನಾಟಕ ಮುನ್ನುಗ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಸಮಯದಲ್ಲಿ ಭಾರತ ಮಾತೆ ಅಥವಾ ಕನ್ನಡ ಭುವನೇಶ್ವರಿ ಅವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಧನ್ಯವಾದ.
ಮತ್ತು ಸೀಮಾ ಸುಂಕ ಇಲಾಖೆ ಇವತ್ತು ಇಡೀ ಕರ್ನಾಟಕದಾದ್ಯಂತ ಬೆಂಗಳೂರು ವಲಯ ಬೆಂಗಳೂರು ವಲಯದ ಪರವಾಗಿ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಕಾಂತಾರ ಖ್ಯಾತಿಯ ರಿಷಬ್ ಶೆಟ್ಟಿ ಅವರು ರಾಮ ಮಂದಿರದ ಶಿಲ್ಪಿಗಳಾದಂಥ ಅರಣ್ಯ ನಮ್ಮ ಗೌರವ. ಈ ವಲಯದ ಇನ್ನೊಬ್ಬ ಕನ್ನಡ ಸೇವಕರಾಗಿ ಇವತ್ತು ಅವರು ನೋಡ್ಬೋದು, ತುಂಬಾ ಸಂಭ್ರಮ. ಬರೀ ಕೇಂದ್ರೀಯ ತೆರಿಗೆ ಮತ್ತು ಸೀಮಾ ಸುಂಕ ಇಲಾಖೆ ಮಾತ್ರ ಆಯೋಜಿಸಿದ್ ನಾವು. ಆದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲಾ ಕೇಂದ್ರೀಯ ಕಚೇರಿಗಳು ಕೂಡ, ಅಲ್ಲಿಯ ಎಲ್ಲಾ ಉದ್ಯೋಗಿಗಳು ಕೂಡ ನಾವು ಹಲವಾರು ಕವಿಗೋಷ್ಠಿ, ಕವನ ವಾಚನ ಅಂದ್ರೆ ಕವನ ಬರೀತಕ್ಕಂಥ ಸ್ಪರ್ಧೆ, ಪ್ರಬಂಧ ಬರೆತಕ್ಕಂಥ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಈ ತರ ಹಲವು ಸ್ಪರ್ಧೆಗಳು ಕೂಡ ಇವೆ. ಇವತ್ತು ಆ ವಿಜೇತರಿಗೆ ಪ್ರಶಸ್ತಿ ನಮ್ಮ ಕವಿ ನಾವು ಇದನ್ನ ಬರೀ ನವೆಂಬರ್ಗೆ ಅಥವಾ ನವೆಂಬರ್ 1ಕ್ಕೆ ಮಾತ್ರ ಸೀಮಿತ ಇದನ್ನ ಒಂದು ನಿತ್ಯೋತ್ಸವವನ್ನಾಗಿ, ಆವ ಒಂದು ನಿತ್ಯೋತ್ಸವವನ್ನಾಗಿ ಮತ್ತೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಈ ಕರ್ನಾಟಕದ ಮಣ್ಣಿನಲ್ಲಿ ಜೀವನವನ್ನು ನಡೆಸಿಕೊಂಡು ಬರುವಂತಹ ಯಾರೇ ಆಗಿರ್ಬೋದು, ಇಲ್ಲಿ ಉದ್ಯೋಗಿಗಳಾಗಿರ್ಬೋದು, ಇಲ್ಲಿಯ ಒಬ್ಬ ಸಹಜ ಸಾಮಾನ್ಯ ನಾಗರಿಕನಾಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ತತ್ವ ಸಿದ್ಧಾಂತಗಳನ್ನ ತಿಳಿಪಡಿಸಿದ್ರು. ಬರೀ ಭಾಷೆಯಲ್ಲ, ಕನ್ನಡತನವನ್ನ ಪಸರಿಸೋಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮವನ್ನು ಮಾಡ್ತೀವಿ.
ಇವತ್ತು ಯಾರ್ಯಾರು ಗೆಸ್ಟ್?
ನಾನು ತಮಗೆ ಹೇಳಿದೆ, ಕಾಂತಾರ ಖ್ಯಾತಿಯ ರಿಷಬ್ ಶೆಟ್ಟಿ ಅವರು, ನಟ, ನಿರ್ಮಾಪಕ, ನಿರ್ದೇಶಕರು ಮತ್ತು ರಾಮ ಮಂದಿರದ ಶ್ರೀರಾಮರ ಮೂರ್ತಿಯನ್ನ ಕೆತ್ತನೆ ಮಾಡಿಸಿದ ಶಿಲ್ಪಿ ಅರುಣ್ ಅವರು ಬಂದು ಇಷ್ಟೊಂದು ನಮಗೆ ಸಮಯ ಕೊಟ್ಟರು. ಕಾರ್ಯಕ್ರಮ 1-1.5 ಗಂಟೆಗಳ ಕಾಲ ಕೂಡ ಅವರು ತಾಳ್ಮೆಯಿಂದ ನಮ್ಮ ಜೊತೆ ಇದ್ದು ನಮ್ಮೆಲ್ಲರ ಹೆಮ್ಮೆ ಸಂತೋಷವನ್ನು ಮಾಡಿದ್ದಾರೆ.
ವರ್ಷವಿಡೀ
ಹಬ್ಬವನ್ನ ನಾವು ಒಂದು ಯಾವುದೋ ವರ್ಷದಲ್ಲಿ ಒಂದು ಸಾರಿ ಆಚರಣೆ ಮಾಡಿದ್ವಿ. ಕನ್ನಡದ ಕಾರ್ಯಕ್ರಮಗಳು ಈ ಇಲಾಖೆಯಲ್ಲಿ ನಡೀತಾನೆ ಇರ್ತವೆ. ಅದು ಪ್ರಬಂಧ ಸ್ಪರ್ಧೆ ಇರ್ಬೋದು, ಆಶುಭಾಷಣ ಇರ್ಬೋದು, ಕವನ ಬರೀತಕ್ಕಂಥ ಸ್ಪರ್ಧೆ ಇರ್ಬೋದು. ಕನ್ನಡದ ಕಾರ್ಯಕ್ರಮಗಳನ್ನ ನಮ್ಮೆಲ್ಲ ಸಹೋದ್ಯೋಗಿಗಳು ಇದ್ದಾರೆ. ನಮ್ಮ ಜಾಯಿಂಟ್ ಕಮಿಷನರ್ ಇರ್ಬೋದು, ನಮ್ಮ ಆಡಳಿತಾಧಿಕಾರಿಗಳು ಇರ್ಬೋದು, ಎಲ್ಲರಿಗೂ ಕೂಡ ಕನ್ನಡದ ಒಂದು ಉತ್ಸಾಹ ಮತ್ತು ಕನ್ನಡದ ಕಾರ್ಯವನ್ನು ಮಾಡೋದು ಯಾವಾಗಲೂ ಅವರಿಗೆ ಅದನ್ನು ಅನ್ಸುತ್ತೆ. ಇದು ವರ್ಷ ಪೂರ್ತಿ ಏನೋ ಆ ತರದ ಚಟುವಟಿಕೆಗಳು ನಡೀತಾ ಇರ್ತವೆ. ಹಬ್ಬನ ನಾವು ವರ್ಷ ಕೊಡಿಸ್ತೀವಿ.
ಅವಕಾಶ.